Hi hello friends, welcome back to my channel Aruna HL ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ Thambettu ಯಾವ ಥರ ಮಾಡಬೇಕು ಶಿವರಾತ್ರಿ ಹಬ್ಬಕ್ಕೆ ಅಂತಂದು ತಿಳಿಸ್ಕೊಡ್ತೀನಿ. ಬನ್ನಿ, ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much. ಒಂದು ಖಾಲಿ ಪೆನಲ್ ತಗೊಂಡು ಅದರಲ್ಲಿ 1 ಕಪ್ಪು ಶೇಂಗಾನ ಕೆಂಪಿಗೆ ಹುರಿಬೇಕು. ನಿಧಾನ ಉರಿಯಲ್ಲಿ ಇಟ್ಟು ಹುರಿದ್ರೆ ಶೇಂಗಾ ಎಲ್ಲ ಚೆನ್ನಾಗಿ ಹುರ್ಕೊಳ್ತದೆ, ಅವಾಗ ಟೇಸ್ಟ್ ಬರುತ್ತೆ. ನಾವು ಶೇಂಗಾ ಹುರಿಯೋದ್ರಲ್ಲೇ ಇದೆ ಉಂಡೆ ಚೆನ್ನಾಗಾಗುತ್ತೆ. ಹಾಗಾಗಿ ನಾವು ಕೆಂಪಗೆ ಹುರಿದ್ರಪ್ಪ ಅಂತಂದರೆ ನಿಧಾನ ಉರಿ ಇಟ್ಕೊಂಡು ಹುರಿದ್ವಿ, ಗ್ಯಾಸ್ ಸ್ಟವ್ ನಿಧಾನ ಇಟ್ಕೊಂಡು ಹುರಿದ್ವಿ ಅಂದರೆ ಟೇಸ್ಟೂ ಚೆನ್ನಾಗಿ ಬರುತ್ತೆ. ಹಾಗೆಯೇ ಅದೇ ಖಾಲಿ ಪಾತ್ರೆಯಲ್ಲಿ ನಾನು 1 ಕಪ್ಪಷ್ಟು ಎಳ್ಳು ಹಾಕಿ ಹುರಿತಾ ಇದ್ದೀನಿ. ಬಿಳಿ ಎಳ್ಳಾದರೂ ತೊಗೋಬೋದು ಅಥವಾ ಕರಿ ಎಳ್ಳಾದರೂ ತೊಗೋಬೋದು. ಚಟಪಟ ಸಿಡಿಯೋವರೆಗೂ ಸಿಡಿದ ಮೇಲೆ ಅದು ಜಲ್ದಿ ಸಿಡಿಯುತ್ತೆ. ಇದು ಕಾದಿರುತ್ತಲ್ವ, ಪಾತ್ರೆ ಕಾದಿರುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಕೈ ಆಡಿಸಿ ತೆಗೆದುಬಿಡಿ. ಮತ್ತು 1 ಕಪ್ಪಷ್ಟು ಕೊಬ್ಬರಿನ ತುರಿದು ಇಟ್ಕೋಬೇಕು. ಅದನ್ನು ಇದೇ ಪಾತ್ರೆಯಲ್ಲಿ ಸ್ವಲ್ಪ ಕೈ ಆಡಿಸಿ ಅದನ್ನು ಎತ್ತಿಟ್ಕೋಬೇಕು. ನೋಡಿ, ಈ ಥರ ನಾನು ಸ್ವಲ್ಪ ಕೆಂಪಗಾಗೋವರೆಗೂ ಬಿಟ್ಟು ಎತ್ತಿಟ್ಕೊತೀನಿ. ಇದನ್ನೆಲ್ಲ ಮಿಕ್ಸಿ ಹಾಕೊತೀನಿ. ಶೇಂಗಾನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊತೀನಿ. ಇದು ಶ್ರೇಷ್ಠ ಇವ ಶಿವರಾತ್ರಿ ಹಬ್ಬಕ್ಕೆ, ಹಂಗಾಗಿ ನಾನು ನಿಮ್ಗೆ ತಿಳಿಸ್ಕೊಡೋಣ ಅಂತಂದು ಯಾವ ಥರ ಮಾಡೋದಂತಂದು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಇದನ್ನು ತೆಗೆದುಕೊಳ್ಬೇಕು ಒಂದು ಪಾತ್ರೆಯಲ್ಲಿ. ನಂತರ ಒಂದು ಮಿಕ್ಸಿ ಜಾರ್ ತೆಗೆದುಕೊಂಡು ಅದರಲ್ಲಿ 2 ಕಪ್ ಆಗುವಷ್ಟು ಪುಟಾಣಿನ ನಾನು ಮಿಕ್ಸಿಗೆ ಹಾಕೊತಾ ಇದ್ದೀನಿ. ಮಿಕ್ಸಿಗೆ ಹಾಕೊಂಡು ಅದಕ್ಕೆ ಅದು ತರಿ ತರಿಯಾಗಿ ಒಂದು ಸ್ವಲ್ಪ ಶೇಂಗಾ ತೆಗೆದು ಇಟ್ಕೋಬೇಕು, ಒಂದು ಸ್ವಲ್ಪ ಶೇಂಗಾ ಇದಕ್ಕೆ ಹಾಕೋಬೇಕು. ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿ ಮೂರೂ ರುಬ್ಕೋಬೇಕು. ಪುಟಾಣಿ, ಕೊಬ್ಬರಿ ಮತ್ತು ಶೇಂಗಾನ ಅದನ್ನು ಸಣ್ಣದಾಗಿ ಮಾಡ್ಕೋಬೇಕು, ರವ ರವ ಟೈಪು. ನಂತರ ಎಳ್ಳು ಮತ್ತು ಶೇಂಗಾನ ತರಿ ತರಿಯಾಗಿ ರುಬ್ಕೋಬೇಕು. ಎಳ್ಳು ಶೇಂಗಾನ ಸ್ವಲ್ಪ ಸಿಪ್ಪೆ ಸಮೇತ ಸಿಪ್ಪೆನ ತೆಗೆದು ಶೇಂಗದ್ದು ಅದನ್ನು ಮಿಕ್ಸಿಗೆ ತರಿ ತರಿಯಾಗಿ ರುಬ್ಕೊಂಡು ಇದಕ್ಕೆ ಸೇರಿಸ್ಕೋಬೇಕು. ಅಂದರೆ ಅದು ಬಾಯಿಗೆ ಸಿಗ್ತಾ ಇದ್ರೆ ಟೇಸ್ಟ್ ಬರುತ್ತೆ. ಹಾಗಾಗಿ ನಾನು ಪುಟಾಣಿ ಹಿಟ್ಟಲ್ಲಿ ಸ್ವಲ್ಪ ಹಾಕಿದೆ ಮತ್ತು ನೆಕ್ಸ್ಟ್ ತರಿ ತರಿಯಾಗಿ ರುಬ್ಕೊಂಡೆ. ನೆಕ್ಸ್ಟು ನಾನು ಪಾನಕ ಮಾಡೋದಕ್ಕೆ ಇಟ್ಟಿದ್ದೀನಿ, ಬೆಲ್ಲದ ಪಾನಕನ. ಮೊದಲು ನಾವು 2 ಕಪ್ಪಷ್ಟು ಇದು ತೊಗೊಂಡ್ವಪ್ಪ ಅಂದ್ರೆ ಒಂದು 3/4 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ ನಾನು. ಇದು ಎಲ್ಲ ಹಿಟ್ಟು ಸಮೇತ ಸೇರಿ 2 ಕಪ್ಪಷ್ಟು ಆಗುತ್ತೆ. ಹಾಗಾಗಿ 1 ಕಪ್ಪಷ್ಟು ಬೆಲ್ಲನ ನಾನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಮುಣುಗುವಷ್ಟು ನೀರು ಹಾಕಿ ಇದನ್ನ ಕರಗಿಸ್ತೀನಿ. ಮೊದಲು ಕರಗಿಸಿ ಅದರಲ್ಲೆಲ್ಲ ಇದು ಇರುತ್ತೆ, ಕಸ ಎಲ್ಲ ಇರುತ್ತೆ, ಕಸ ಎಲ್ಲ ಸೋಸ್ಕೊತೀನಿ. ನೋಡಿ ಇವಾಗ ಕಸ ಎಷ್ಟು ಬರುತ್ತೆ ಅಂತಂದು ಈ ಥರ ಎಲ್ಲ ಫುಲ್ಲು ಕರಗಿಸ್ಬೇಕು.
ಬೆಲ್ಲನ ಸ್ಪೂನಿಂದ ಇಲ್ಲಾಂದ್ರೆ ಪಾತ್ರೆಗೆ ಅಂಟ್ಕೊಂಡ್ಬಿಡುತ್ತೆ. ಹುಷಾರಾಗಿ ನಾವು ಕಾಯಿಸ್ಕೊಂಡು ಈ ಥರ ಅದೆಲ್ಲ ಕರಗಿದ ಮೇಲೆ ಈ ಥರ ಜರಡಿ ಇರ್ತದಲ್ವ, ದೊಡ್ಡ ಜರಡಿಯಿಂದ ಇದಕ್ಕೆ ಸೋಸ್ಕೋಬೇಕು. ನೋಡಿ ಕಸ ಎಷ್ಟು ಬಂತು ಇದರಲ್ಲಿ. ಹಾಗೆ ಮಾಡಿದ್ರೆ ಇದನ್ನ ಹಂಗೆ ತಿನ್ಬೋದಾಗಿತ್ತು, ತಿನ್ಬೇಕಾಯ್ತು. ಅದಕ್ಕೋಸ್ಕರ ನಾನು ಈ ಥರ ಸೋಸ್ಕೊಂಡೆ. ನೋಡಿ ಇವಾಗ ಇದು ಪಾಕ ಮಾಡೋದಕ್ಕೆ ಬಿಟ್ಟಿದ್ದೀನಿ. ಇದು ಒಂದೆಳೆ ಪಾಕ ಮಾಡ್ತಾ ಇರೋದು ನಾನು. ಇದಕ್ಕೆ ಮತ್ತು 1 ಚಮಚದಷ್ಟು ತುಪ್ಪ ಆ್ಯಡ್ ಮಾಡ್ತಾ ಇದ್ದೀನಿ. ನಾವು ಪಾಕ ರೆಡಿ ಮಾಡುವಾಗ ನಾವು 1 ಚಮಚದಷ್ಟು ತುಪ್ಪನ ಆ್ಯಡ್ ಮಾಡಿಬಿಟ್ವಿ ಅಂದ್ರೆ ತುಂಬ ಟೇಸ್ಟ್ ಆಗ್ತದೆ. ಅದಕ್ಕೆ ನಾನು ಬೆಲ್ಲದ ಪಾಕದಲ್ಲೇ ತುಪ್ಪನ ಆ್ಯಡ್ ಮಾಡಿದೆ. ನಂತರ ಈ ಕಡೆ ಸೈಡು ನಾನು ಎಲ್ಲ ರುಬ್ಕೊಂಡಿದ್ನಲ್ವಾ, ಪೌಡ್ರ್ ಮಾಡ್ಕೊಂಡಿದ್ನಲ್ವಾ, ಪುಟಾಣಿ, ಶೇಂಗಾ, ಎಳ್ಳು, ಕೊಬ್ಬರಿ ಇದನ್ನೆಲ್ಲ ಮತ್ತೆ ಮೇಲೆ ಸ್ವಲ್ಪ ಕೊಬ್ಬರಿ ಉದುರಿಸಿ ಇದನ್ನ ಸೈಡು ಎತ್ತಿಡ್ತಾ ಇದ್ದೀನಿ. ಪಾಕ ರೆಡಿ ಆಗೋವರೆಗೂ ಇದು ಸೈಡು ಎತ್ತಿಟ್ಕೊಂಡು ನಂತರ ಪಾಕ ರೆಡಿ ಆಗಿದ್ದೇನೆ ಇಲ್ಲ ಅಂತ ಒಂದು ಪ್ಲೇಟಿಗೆ ನೀರು ಹಾಕೊಂಡು ಅದನ್ನು ಪಾಕ ಸುರಿತೀನಿ. ಅದು ಪಾಕ ಗಟ್ಟಿ ಆಯ್ತಪ್ಪ ಅಂತಂದ್ರೆ, ಬೆಲ್ಲದ ಪಾಕ ಗಟ್ಟಿ ಆಯ್ತ ಅಂತಂದ್ರೆ ಪಾಕ ರೆಡಿ ಆಗಿದೆ ಅಂತ ಅರ್ಥ. ನೋಡಿ ಇವಾಗ ಈ ತರ ಟರ್ನ್ ಮಾಡಿ ನೋಡ್ತಾ ಇದ್ದೀನಿ. ಅದು ಮೇಲಿಂದ ಬೀಳುವಾಗ ಗಟ್ಟಿಯಾಗಿ ಬಿತ್ತು ಅಂತಂದ್ರೂ ಪಾಕ ರೆಡಿ ಇದೆ ಅಂತಾನೆ ಅರ್ಥ. ಇನ್ನೂ ಪಾಕ ಬಂದಿರ್ಲಿಲ್ಲ ನಾ ಪ್ಲೇಟಲ್ಲಿ ನೋಡುವಾಗ, ಅದಕ್ಕೂ ಇನ್ನೂ ಸ್ವಲ್ಪ ಹೊತ್ತು ನೋಡ್ತಾ ಇದ್ದೀನಿ. ಪಾಕ ಬರೋವರೆಗೂ ಚೆನ್ನಾಗಿ ಕರೆಕ್ಟಾಗಿ ಪಾಕ ತೆಗಿಬೇಕು. ನಾವು ಒಂದೇಳೆ ಪಾಕನ ಕೈಲಲ್ಲಾದ್ರೂ ನೋಡ್ಬೇಕು. ನಾವು ಕೈಯಲ್ಲಿ ಒಂದು ನೀರು ಹಾಕೊಂಡು ಸ್ವಲ್ಪ ಕೈ ಹೆಬ್ಬೆರಳು ಮತ್ತು ಮಧ್ಯದ ಬೆರಳಿಂದಲೂ ಈ ಥರ ಅಗಲ ಮಾಡಿದ್ರೆ ಒಂದೆಳೆ ಬರುತ್ತೆ. ಎಳೆ ಬಂತಪ್ಪ ಅಂದ್ರೆ ಪಾಕ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಇಲ್ಲಪ್ಪ ಅಂತಂದ್ರೆ ಪಾಕ ಬರ್ಲಿಲ್ಲಪ್ಪ ಅಂದ್ರೆ ಉಂಡೆ ಚೆನ್ನಾಗ್ ಬರಲ್ಲ. ನೋಡಿ ಇವಾಗ ಎಳೆ ಬಂದಿದೆ. ಈ ತರ ಎಳೆ ಬರ್ತದೆಪ್ಪ ಅಂತಂದ್ರೆ ಪಾಕ ರೆಡಿ ಇದೆ ಅಂತ ಅರ್ಥ. ಅಥವಾ ಇನ್ನೊಂದ್ಸರಿ ನಿಮ್ಗೆ ಗೊತ್ತಾಗ್ಬೇಕಪ್ಪ ನೀರಲ್ಲೇ ಅದ್ರ ಸಹಿತ ಬಿಟ್ಟು ನೋಡ್ಬೋದು, ಅದು ಗಟ್ಟಿ ಆಗುತ್ತೆ. ಅವಾಗ ಪಾಕ ರೆಡಿ ಇದೆ ಅಂತ ಅರ್ಥ. ನೋಡಿ ಇವಾಗ ಪಾಕ ರೆಡಿ ಆದ್ಮೇಲೆ ಈ ಕಡೆ ನಾವು ಪೌಡರ್ ಮಾಡಿಟ್ಕೊಂಡಿದ್ವಲ್ಲ ಪಾತ್ರೆಗೆ ಇದನ್ನ ಸೇರಿಸ್ಬೇಕು. ಪಾಕನ ಇದಕ್ಕೆ ಹಾಕಿಟ್ಟು ನಾವು ಪಾಕ ಎಷ್ಟಾಗುತ್ತೆ ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕಿ ಕಲಸ್ಬೇಕು. ಅದು ಸ್ವಲ್ಪ ಗಟ್ಟಿ ಆದ ತಕ್ಷಣ ನಾವು ಬೇಕಾದ್ರೆ ಎಕ್ಸ್ಟ್ರಾ ಬೇಕಂದ್ರೆ ಹಾಕೋಬೋದು, ಇಲ್ಲಪ್ಪ ಅಂತಂದ್ರೆ ನೋಡಿ ಇಷ್ಟು ಒಂದ್ ಸ್ವಲ್ಪ ಮಿಕ್ಕಿತ್ತು, ಅದನ್ನ ನಾನು ಹಾಗೆ ಸೈಡ್ ಎತ್ತಿಟ್ಟೆ. ನೋಡಿ ನಮ್ಗೆ ಎಷ್ಟು ಬೇಕಾಗುತ್ತೋ ಅದಕ್ಕೆಲ್ಲ ಆಯ್ತಪ್ಪ ಅಂದ್ರೆ ಬೆಲ್ಲದ ಪಾಕ ಆಯ್ತಂದ್ರೆ ಸೈಡ್ ಎತ್ತಿಟ್ಬಿಡ್ಬೇಕು. ಇವಾಗ ನಾನು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಪೌಡ್ರಿಗೆಲ್ಲ ಮಿಕ್ಸ್ ಮಾಡ್ಕೊಂಡು ಕೈಗೆ ಸ್ವಲ್ಪ ತುಪ್ಪ ಹಾಕೊಂಡು ಎರಡು ಕೈ ಸವರ್ಕೊಂಡು ಈ ಥರ ಉಂಡೆ ಮಾಡ್ತಾ ಇದ್ದೀನಿ. ಇದು Thambettu ಶಿವನಿಗೆ ತುಂಬ ಇಷ್ಟ ಅಂತ, ಹಂಗಾಗಿ ನಾನು ಇವತ್ತು ಶಿವರಾತ್ರಿ ಹಬ್ಬ ಇದೆ ಅಲ್ವಾ, ಅದಕ್ಕೋಸ್ಕರ ನಿಮಗೂ ಮಾಡೋದು ಹೆಂಗೆ ಅಂತಂದು ತೋರಿಸ್ಕೊಟ್ಟಿದ್ದೀನಿ. ಈಸಿಯಾಗಿ ಪರ್ಫೆಕ್ಟಾಗಿ ಈ ಥರ ಮಾಡ್ಬೋದು Thambettu. ಫ್ರೆಂಡ್ಸ್, ಇವಾಗ Thambettu ರೆಡಿ ಆಯಿತು ನೋಡಿ. ನಮಗೆ ಇಷ್ಟೇ ಬೇಕಾಗಿತ್ತು Thambettu, ಹಾಗಾಗಿ ಸ್ವಲ್ಪನೇ ಮಾಡಿದೆ ನಾನು. 1-2 ಕಪ್ಪಷ್ಟು ಅದು ಪೌಡ್ರ್ ತೊಗೊಂಡಿದ್ದೆ, 2 ಲೋಟದಷ್ಟು ಪುಟಾಣಿ ತೊಗೊಂಡಿದ್ದಕ್ಕೆ ಇಷ್ಟೊಂದು ಉಂಡೆ ಆದವು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಫ್ರೆಂಡ್ಸ್. ಇದು ಇಷ್ಟ ಆಯ್ತಲ್ವಾ ನಿಮ್ಗೆ, ಲೈಕ್ ಮಾಡಿ. ನಂತರ ಯಾವ್ದಾದ್ರು ಬರ್ತಡೇ ಇತ್ತಪ್ಪ ಅಂತಂದರೆ ಈ ಥರ ಡೆಕೋರೇಷನ್ ಮಾಡ್ಬೋದು ಅಂತಂದು ಡೆಕೋರೇಷನ್ ನಮ್ಮ ಫ್ರೆಂಡ್ಸ್ ಅವ್ರ ಮಗಳದು ದೇವಸ್ಥಾನದಲ್ಲೇ ರೆಡಿ ಮಾಡಿದ್ರು. ಹಾಗಾಗಿ ಯಾರಾದರೂ ಈ ಥರ ಡೆಕೋರೇಷನ್ ಮಾಡ್ಬೋದು ಅಂತಂದು ನಾನು ತೋರಿಸ್ಕೊಟ್ಟೆ ಈ ವಿಡಿಯೋನ. ಚೆನ್ನಾಗಿತ್ತು ಡೆಕೋರೇಷನ್ ಎಲ್ಲ ದೇವಸ್ಥಾನದಲ್ಲಿ, ಸಿಂಪಲ್ ದೇವಸ್ಥಾನದಲ್ಲಿ ಮುಂದೆ ಗ್ರೌಂಡ್ ಇತ್ತಪ್ಪ ಅಂತಂದರೆ ಅಥವಾ ಮನೆ ಹತ್ರ ಇತ್ತಪ್ಪ ಅಂದರೆ ಈ ಥರ ನಾವು ರೆಡಿ ಮಾಡಿಸ್ಬೋದು ಬರ್ತಡೇ ಪಾರ್ಟಿನ. ಇದು 2ನೇ ವರ್ಷದ್ದು ಮಗುಂದು ಬರ್ತಡೇ ಪಾರ್ಟಿ. ನಾವು ಹೋಗಿದ್ವಿ. ನಾವು ಹೋಗಿ ವಿಶ್ ಮಾಡಿ ಮತ್ತು ಮೊಸರನ್ನ ಮತ್ತು ಬಿಸಿಬೇಳೆ ಬಾತು ಎಲ್ಲ ರೆಡಿ ಮಾಡಿದ್ರು. ಎಲ್ಲ ಸ್ವೀಟ್ ಎಲ್ಲ ತಿಂದು ಫುಲ್ ಎಂಜಾಯ್ ಮಾಡಿ ಬಂದ್ವಿ ಬರ್ತಡೇ ಪಾರ್ಟಿನ. ನಿಮಗೂ ಏನಾದರೂ ಮಕ್ಕಳದು ಏನಾದರೂ ಬರ್ತಡೇ ಪಾರ್ಟಿ ಈ ಥರ ರೆಡಿ ಮಾಡ್ಬೋದಂದರೆ ಈ ಥರ ಅಲಂಕಾರ ಮಾಡ್ಬೋದು. ನನಗೆ ಅಲಂಕಾರ ತುಂಬ ಇಷ್ಟ ಆಯಿತು. ಹಾಗೇನೆ ಮತ್ತು ನಮ್ಮೂರಲ್ಲಿ ಜಾತ್ರೆ ಇತ್ತು, ನಮ್ಮ ಅಕ್ಕ ತಂಗಿಯರೆಲ್ಲ ಬಂದಿದ್ರು. ಎಲ್ಲರೂ ರೆಡಿಯಾಗಿ ನಾವು ಒಂದು ಹಳ್ಳಿ ಊರಿದೆ, ಅಲ್ಲಿ ಹೋಗಿ ದೇವರಿಗೆಲ್ಲ ಕೈ ಮುಗಿದು ಮತ್ತು ನಮ್ಮ ಫ್ಯಾಮಿಲಿಯವರೆಲ್ಲ ಕೂತ್ಕೊಂಡು ಸೈಡಲ್ಲಿ ಅಪ್ಪಾಜಿ ಅಮ್ಮ ಎಲ್ಲ ಬಂದಿದ್ರು, ತಮ್ಮಂದರು ಮತ್ತು ನಮ್ಮ ತಂಗಿಯರು. ಇದು ಊರ ದುರ್ಗಮ್ಮನ ಜಾತ್ರೆ. ಪ್ರತಿ ವರ್ಷ ನಾವು ಮಾಡ್ತಿದೀವಿ. ತುಂಬ ಖುಷಿ ಆಗುತ್ತೆ, ಎಲ್ಲರೂ ಸೇರಿರ್ತೀವಲ್ಲ, ತುಂಬ ಖುಷಿ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you for.